ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಆರು ಕಾಲಾಗಿದೆ ಬೆಳಗಿನ ಜಾವ. ಇವಾಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೂರ್ಯ ಕೂಡ ಹುಟ್ತಾ ಇದ್ದಾನೆ. ಇವಾಗ ತಾನೇ ಮನೆಯಿಂದ ಬಂದೆ, ನಮ್ಮ ಗಾಡಿನಲ್ಲಿ ಒಂದು ಕಪ್ ಕಾಫಿ ಕುಡ್ಕೊಂಡು ಈಗ ತಾನೇ ಜಸ್ಟ್ ತೋಟಕ್ಕೆ ಎಂಟ್ರಿ ಕೊಟ್ಟೆ. ಈಗ ತಾನೇ ತೋಟಕ್ಕೆ ಎಂಟ್ರಿ ಕೊಟ್ಟೆ. ಓಕೆ, ಬೆಳಗ್ಗೆ ತೋಟಕ್ಕೆ ಬಂದಿದ್ದ ತಕ್ಷಣ ಏನು ಮಾಡ್ತೀವಿ, ಫಸ್ಟ್ನೇದಾಗಿ ನಮ್ಮ ಕುರಿಗಳನ್ನೆಲ್ಲ ಒಂದು ವಿಸಿಟ್ ಹೊಡಿತೀನಿ. ಕುರಿಗಳನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ತೋಟ ಎಲ್ಲ ಒಂದ್ಸರಿ ಸುತ್ತಾಡ್ಕೊಂಡು ಬರೋಣ. ಓಕೆ, ನಮ್ಮ ಕುರಿಗಳೆಲ್ಲ ಒಂದೊಂದು ಮಲಗಿದ್ದಾವೆ, ಎಲ್ಲ ನಿಂತ್ಕೊಂಡಿದ್ದಾವೆ, ಯಾವ ಮಲಗಿಲ್ಲ, ಎಲ್ಲ ನಿಂತ್ಕೊಂಬಿಟ್ಟವೆ, ಎಲ್ಲ ಸ್ಟ್ಯಾಂಡ್. ಇದೊಬ್ಳು ಮಾತ್ರ ಇನ್ನೂ ಆಕಳಿಸ್ತಾವಳೆ. ಅಮ್ಮ ಯಾಕಮ್ಮ ಇನ್ನೂ ಬೆಳಕಾಗಿಲ್ವಾ, ಇನ್ನೂ ಆಕಳಿಸ್ತಾ ಇದೀಯಾ? ಹಾಂ, ರಾತ್ರಿಯೆಲ್ಲ ಏನು ಮಾಡ್ಕೊಂಡಿದ್ದೆ, ಇನ್ನು ನಿದ್ದೆ ಬರ್ತದಾ? ನೋಡೋದು ನೋಡು, ಒಂದೊಂದು ಗುಡ್ಡು ಎಷ್ಟು ದಪ್ಪ ಅದೇ. ಹೋಯ್, ಹ್ಞೂ ನಾಚಿಕೆ ಆಗ್ಬಿಡ್ತಾ, ಅದಕ್ಕೆ ಆ ಕಡೆ ತಿರುಗ್ಬಿಟ್ಲು ಪಾಪ. ಅವಳು ಎದ್ಬಿಟ್ಲು ನೋಡಿ, ಇವನು ಯಾವನ ಬಂದು ಬೆಳ್ ಬೆಳಗ್ಗೆ ರೇಗಿಸ್ತಾವನಂತ. ಹಂಗಿರ್ಬೇಕು ದಿಗ್ಲು ಭಯ. ಏನು ಹೆಣ್ಮಕ್ಳು ಈಗಿನ ಕಾಲದವು, ಬೆಳಗ್ಗೆ ಬೇಗ ಎದ್ದೋಳಣ ಅನ್ನೋದಿಲ್ಲ, ಇನ್ನು ಮಲ್ಕೊಂಡು ಥರ ಆಡ್ತಾವೆ. ಹಾಂ ಓಕೆ, ನಾ ನಮ್ಮ ಓರಿಗಳೇನು ಮಾಡ್ತಾ ಇದ್ದಾವೆ? ನಮ್ಮ ಓರಿಗಳನ್ನ ಈ ಬೋನಲ್ಲಿ ಹಾಕ್ಬಿಟ್ಟಿದ್ದೀನಿ ಇವಾಗ. ಏ ಅಪ್ಪಯ್ಯ, ಏನ್ರೋ ಮಾಡ್ತಾ ಇದ್ದೀರಾ ಅಂದರೆ ಇವರಿಬ್ಬರು ಬಂದು ಗಂಡದು, ಅದಕ್ಕೋಸ್ಕರ ಓರಿಗಳು ಅಂತ ಇಟ್ಟಿಸಿಟ್ಟಿದ್ದೀನಿ. ಇವನು ಬತ್ತಾವನೆ ಕೆಂಚ, ಕೆಚಾಲು ಮಚಾಲು ಬರ ಇಲ್ಲಿ. ಓಕೆ, ನಮ್ಮ ಕುರಿಗಳು ಯಾವ ಇವ್ರ್ಯಾರೋ ಬಂದು ಮೋಸ್ಟ್ಲಿ ಬಕಾಸೂರ್ ವಂಶದವ್ರು ಇರಬೇಕು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಅಂದರೆ ನಾನು ಪುರ್ಸೊತ್ತಾಗಿ ಕುತ್ಕೊಂಡಾಗ ಯಾರೂ ಕೂಡ ಬರೋದಿಲ್ಲ. ನಾನು ಏನಾದರೂ ವ್ಲಾಗ್ ಮಾಡಬೇಕು ಅಂತ ಕ್ಯಾಮ್ರಾ ಎತ್ಕೊಂಡ್ರೆ ಸಾಕು, ಯಾವ ನನ್ನ ಎಂಟ್ರಿ ಕೊಟ್ಟೆ ಕೊಡ್ತಾನೆ, ಅದನ್ನು ಗುಬ್ಬಿಡಿಸ್ಬಿಡ್ತಾರೆ. ಏನಂದ್ರೆ ಊನಿಗಳು ಅಡ್ಡ ಬಂದಂಗೆ ಬರ್ತಾರೆ. ಇಷ್ಟೊತ್ತು ಇದೇ ಅದ್ಯಾರೋ ವ್ಲಾಗ್ ಮಾಡ್ಕೊತಾನೆ ಇದ್ದೆ. ಅಂದರೆ ಯೂಟ್ಯೂಬಲ್ಲಿ ಒಂದು ವ್ಲಾಗ್ ಮಾಡ್ತಾ ಇದ್ದೀವಿ ಅಂದರೆ ಒಂದೇ ಟೇಕಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಯಾರಾದರೂ ಒಬ್ರು ಎಂಟ್ರಿ ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ಮುಗ್ದೋಯ್ತು ಕತೆ, ಅಲ್ಲಿಗೆ ಅಲ್ಲಿ ಎಂಡ್ ಆಗೋತೈತೆ ಅಷ್ಟು. ಯಾಕಂದ್ರೆ ಒಂದು ಟೇಕಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಅದೇ ಅಥವಾ ಮಾಡ್ ಅದೇ ರೀತಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದೋ ಗೊತ್ತಿಲ್ಲ ನಂದು, ಅದು ಏನು ಕರ್ಮನೋ ಗೊತ್ತಿಲ್ಲ. ಖುಷಿ ಖುಷಿಯಾಗಿ ಬೆಳ್ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಬಂದೆ, ವ್ಲಾಗ್ ಮಾಡಬೇಕು ಅಂತ ಬಂದೆ. ಅಷ್ಟೊತ್ತಿಗೆ ಯಾವನೋ ಊನೇ ಅಡ್ಡ ಬಂದಂಗೆ ಬಂದ, ಥೂ ಅಂದ್ಬಿಟ್ಟು ಬೈಕೊಂಡು ಇಡೀ ಅವ್ರ ಫ್ಯಾಮಿಲಿನೆಲ್ಲ ಬೈಕೊಂಡು <laughs> ನಿಲ್ಲಿಸಿದ್ದಾಯ್ತು.
ಅಂದರೆ ಇಡೀ ಅವರ ಫ್ಯಾಮಿಲಿನೆಲ್ಲ ಬೈಕೊಂಡು ವ್ಲಾಗ್ನ ಸ್ಟಾಪ್ ಮಾಡಿದ್ದಾಯಿತು. ಏನಂದರೆ ಪುರ್ಸೊತ್ತಾಗಿದ್ದಾಗ ನೊಣ ಹೊಡ್ಕೊಂಡು ಕೂತಿರ್ತೀನಿ ನೋಡಿ, ಪುರ್ಸೊತ್ತಾಗಿದ್ದಾಗ ಯಾರು ಕೂಡ ಬರೋದಿಲ್ಲ. ಆದರೆ ವ್ಲಾಗ್ ಮಾಡ್ಬೇಕಂತ ಎತ್ಕೊಂಡ್ರೆ ಸಾಕು, ಯಾರಾದರೂ ಒಬ್ರು ಎಂಟ್ರಿ ಕೊಡ್ತಾರೆ, ಯಾರಾದರೂ ಒಬ್ರು ಕಾಟ ಕೊಡ್ತಾರೆ. ಏನು ಮಾಡೋದು, ತುಂಬಾ ಒಂಥರ ಅವಾಗ ಬರ್ತೈತೆ ಕೋಪ, ಏನನ್ನ ತಗೊಂಡು ಹಾಕ್ಬಿಡೋಣ ಅಂತ ಅನ್ನೋಷ್ಟು ಕೋಪ ಬರ್ತದೆ. ಯಾಕಂದ್ರೆ ಒಂದೇ ಟೇಕಲ್ಲಿ ಹೋಗ್ತಾ ಇರ್ತೀವಿ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಬೆಳಗ್ಗೆ. ಇವಾಗ ನೋಡಿ ಆಲ್ಮೋಸ್ಟ್ ಇವಾಗ ಬಿಸಿಲು ಕೂಡ ಏಕ್ಬಿಟ್ಟಿದೆ. ಅಂದರೆ ಬಿಸಿಲಲ್ಲಿ ವ್ಲಾಗ್ ಮಾಡೋಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಒಂದು ಕಷ್ಟ, ಬೆವರು ಸುರಿಸ್ಕೊಂಡು ಆ ಒಂದು ಬಿಸಿಲಾಗಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಬೆಳಗ್ಗೆ ಹೊತ್ತು ಒಳ್ಳೆ ಕೋಲ್ಡ್ ವೆದರು ಚೆನ್ನಾಗಿರುತ್ತೆ ಅಂತ ಎತ್ಕೊಂಡೆ. ಅಷ್ಟೊತ್ತಿಗೆ ಯಾರಾದರೂ ಎಂಟ್ರಿ ಅಷ್ಟೊತ್ತಿಗೆ ಯಾರೋ ಎಂಟ್ರಿ ಕೊಟ್ಟರು, ಇಡೀ ಅವ್ರ ಫ್ಯಾಮಿಲಿನೆಲ್ಲ ಬೈಕೊಂಡು ಅದಾದ್ಮೇಲೆ ಅವ್ರು ಹೋದ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಟಾರ್ಚರ್ ಕೊಡ್ತಾರೆ ಫ್ರೆಂಡ್ಸ್, ತುಂಬಾ ಒಂದು ಟಾರ್ಚರ್ ಕೊಡ್ತಾರೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಅವರು ಬೇಕಂತ ಏನು ಬರೋದಿಲ್ಲ. ಅಂದರೆ ನಾನು ತಮಾಷೆಗೆ ಹೇಳಿದ್ದು, ಅದೇನು ಬೇಕಂತಾನೆ ಬರ್ತಾರೋ ಬ್ಯಾಡ್ದಿದ್ದಂತ ಬರ್ತಾರೋ ಒಂದು ಕೂಡ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಾನು ಅದೇ ಟೈಮಲ್ಲಿ ಯಾರಾದರೂ ಎಂಟ್ರಿ ಕೊಡ್ತಾರೆ, ಯಾರಾದರೂ ಒಬ್ಬರು ಓಕೆ ತೊಂದರೆ ಕೊಡ್ತಾನೆ ಇರ್ತಾರೆ. ಓಕೆ, ಬೆಳಗ್ಗೆ ಕುರಿಗಳ ಹತ್ರ ವ್ಲಾಗ್ನ ಮಾಡ್ತಾಯಿದ್ದೆ, ಅವರು ಕೆಲ್ಸಕ್ಕೆ ಬರ್ದಿದ್ದವರು ಬಂದಿದ್ರು, ಅದೇನೋ ಮಾತಾಡ್ಕೊಂಡಿದ್ರು ಕೆಲ್ಸಕ್ಕೆ ಬರ್ದಿದ್ದವೆಲ್ಲ. ಓಕೆ, ನನ್ನ ಮಕ್ಳ ಯಾವಾಗ ಓದ್ತಿರೋ ನೀವು, ಫಸ್ಟ್ ಹೋಗ್ರ, ನಾನು ವ್ಲಾಗ್ ಮಾಡಬೇಕು ಅಂತ ನಾನು <laughs> ಈ ರೀತಿಯಾಗಿದ್ದು. ಓಕೆ, ಸುಮಾರು ತಿಂಗಳಿಂದ ಬಂದು ನಮ್ಮ ಕುರಿಗಳ ಹತ್ರ ಅವ್ರು ಹಾಕಿದ್ದು ಒಂದು ಗೊಬ್ಬರ ಎತ್ತೇ ಇರಲಿಲ್ಲ, ಯಾಕಂದರೆ ಪುರ್ಸೊತ್ತು ಕೂಡ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಏನು ಕೂಡ ಕೆಲಸ ಇಲ್ಲ, ಅದಾದರೂ ಒಂದು ಕೆಲಸ ಮಾಡೋಣ ಅಂತ ನಮ್ಮ ಕುರಿಗಳ ಹತ್ರ ಇವತ್ತು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಕ್ಲೀನ್ ಮಾಡ್ತಾ ಇದ್ದೀನಿ. ಅಂದರೆ ಬೋನ್ ಕೆಳಗಡೆ ಏನು ಬಿದ್ದಿರುತ್ತೆ ಪಿಚ್ಗೆ, ಅಂದರೆ ಸಗಣಿ, ಅದನ್ನೆಲ್ಲ ಎತ್ತಿ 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 ಈ ರೀತಿಯಾಗಿ ಒಂದು ತಿಪ್ಪೆನಲ್ಲಿ ಹಾಕೊತಾ ಇದ್ದೀವಿ. ಈ ಒಂದು ಕೆಲಸ ಇವತ್ತಿನ ದಿನ ನಡೀತಾ ಇದೆ. ಸುಮಾರು ಈಗ ಸಮಯ ಬಂದು ಒಂದು ಎಂಟು ಕಾಲಾಗ್ತಾ ಬಂದಿದೆ. ಎಂಟು ಕಾಲ್ಗೆ ಸಿಕ್ಕಾಪಟ್ಟೆ ಒಂದು ಬಿಸಿಲು ಅಂದರೆ ಬಿಸಿಲು. ಏನಂದರೆ ಒಂದು ಬೋಲು ಒಂದು ಬೋನು ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದಾಯಿತು. ಒಂದು ಬೋನ್ ಎಲ್ಲ ಕ್ಲೀನ್ ಮಾಡಿದೆ, ಇವಾಗ ಇನ್ನೊಂದು ಬೋನ್ಗೆ ಹಿಡ್ದಿದ್ದೀನಿ. ಆ ಒಂದು ಬೋನ್ ಕೆಳಗಡೆ ಇರೋ ಒಂದು ಸಗಣಿ ಎಲ್ಲ ಎತ್ತಿ ಆಚೆ ಕಡೆ ಇಕ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಬೇರೆ ಟೈಮಲ್ಲಿ ಮಾಡೋದಕ್ಕೆ ಪುರ್ಸೊತ್ತಿರೋದಿಲ್ಲ, ಅದಕ್ಕೆ ಈ ಟೈಮಲ್ಲಿ ಮಾಡ್ತಾಯಿದ್ದೀನಿ. ಇವತ್ತು ಈ ಒಂದು ಬೋನ್ ಕ್ಲೀನ್ ಆಯಿತು, ಮತ್ತು ಈ ಒಂದು ಬೋನ್ ಕ್ಲೀನ್ ಆಯಿತು. ಇದು ಬಂದು ಇದು ದೊಡ್ಡ ಬೋನು, ಇದಕ್ಕೆ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇಬ್ಬರು ಇರಬೇಕು ಕ್ಲೀನ್ ಮಾಡಬೇಕು ಅಂದರೆ ಕೆಳಗಡೆ. ಅದಕ್ಕೋಸ್ಕರ ಇದು ನಾಳೆಗೆ ಮಾಡ್ಕೊಳೋಣ, ಇನ್ನೊಂದಿನ ಯಾವ್ದಾನ ಮಾಡಿದ್ರೆ ಆಯಿತು ಪುರ್ಸೊತ್ತಿದ್ದಾಗ ಅಲ್ವಾ. ನಮ್ಮನ್ನ ಹೇಳೋರು ಕೇಳೋರು ಯಾರಿದ್ದಾರೆ, ನಮ್ಗೆ ಇಷ್ಟ ಇದ್ರೆ ಮಾಡ್ಬೋದು, ಕಷ್ಟ ಆದ್ರೆ ಹೋಗ್ಬೋದು ಅಲ್ವಾ. ಅದಕ್ಕೋಸ್ಕರ ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರೆ ಆಯಿತು. ಅಂದರೆ ಇದೆಲ್ಲ ಪುರ್ಸೊತ್ತಾಗಿದ್ದಾಗ ಈ ಕೆಲಸ ಮಾಡ್ಕೊತೀನಿ, ಪುರ್ಸೊತ್ತಿಲ್ಲ ಅಂತ ಹೇಳಿದ್ರೆ ಮಾಡೋಕೆ ಹೋಗೋದಿಲ್ಲ. ಒನ್ಲಿ ಏನಿದ್ರು ಮೇವು ಹಾಕು, ನೀರಿಡು, ತಿಂಡಿ ಇಕ್ಕು, ಇಷ್ಟೇ ನಮ್ಮ ಒಂದು ಕೆಲಸ ಆಗಿರುತ್ತೆ ಕುರಿಗಳ ಹತ್ರ. ಏನಾರ ಪುರ್ಸೊತ್ತಾಗಿದ್ದಾಗ ಈ ಥರ ಒಂದು ಕೆಲಸಗಳನ್ನ ನಾನು ಮಾಡ್ಕೊತೀನಿ. ಓಕೆ, ಇವತ್ತು ಬಂದು ಈ ರೀತಿಯಾಗಿ ಗೊಬ್ಬರ ಎತ್ತಾ ಇದ್ದೀನಿ. ಗೊಬ್ಬರ ಎಲ್ಲ ಎತ್ತಿ ಎತ್ತಿ ತಿಪ್ಪೆನಲ್ಲಿ ಹಾಕ್ತಾ ಇದ್ದೀನಿ. ಓಕೆ, ಈ ಗೊಬ್ಬರ ಎಲ್ಲ ಎತ್ತಾಕ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಹಿಂದೆನೇ ಬರುತ್ತೆ.
ವ್ಲಾಗು ನೋಡಿ. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು, ಎಲ್ಲ ಎತ್ತಿ ಆಚೆ ಕಡೆ ಹಾಕಿದ್ದಾಯ್ತು. ಸುಮಾರು ಒಂದು ಬಂಡೆ ಆಗಷ್ಟು ಮೇ ಒಂದು ಬಂಡೆ ಆಗಷ್ಟು ಈ ಎರಡು ಬನ್ನಲ್ಲೇ ಸಿಕ್ತು. ಮತ್ತೆ ಈ ಒಂದು ದೊಡ್ಡ ಬನ್ನಲ್ಲೂ ಕೂಡ ಅಷ್ಟೇ ಇಲ್ಲೊಂದು ಸಿಗ್ಬೋದು. ಇದನ್ನೆಲ್ಲ ಎತ್ಕೊಂಡೋಗಿ ನಮ್ಮ ಒಂದು ತಿಪ್ಪೆನಲ್ಲಿ ಹಾಕೊಂತೀವಿ. ಏನಂದ್ರೆ ಅಲ್ಲಿ ನಮ್ಮ ತೋಟಕ್ಕೆ ಅದು ಯಾವುದೇ ರೀತಿಯಾಗಿ ನಾವು ಮಾರ್ಕೊಳೋದಿಲ್ಲ, ನಮ್ಮ ಒಂದು ತೋಟಕ್ಕೆ ಅದು ಬಳಕೆ ಆಗುತ್ತೆ. ಸುಮಾರು ಒಂದು ವರ್ಷದಿಂದ ಗುಡ್ಡೆ ಹಾಕೊಂಡಿದ್ದು ಸುಮಾರು ಒಂದೂವರೆ ಲೋಡೇನೋ ಗೊಬ್ಬರ ಸಿಕ್ಕಿತ್ತು. ಆ ಒಂದೂವರೆ ಲೋಡೆಲ್ಲ ಎತ್ಕೊಂಡು ಫಸ್ಟ್ ನಾವು ಸೊರೆ ಗಿಡ ನಾಟಿ ಮಾಡಿದ್ರಲ್ಲ ಅವತ್ತ ಹಾಕೊಂಡ್ರಿ. ಏನಂದ್ರೆ ಮೊದಲು ಸಿಕ್ಕಾಪಟ್ಟೆ ಒಂದು ಕುರಿಗಳಿತ್ತು, ಸುಮಾರು ಒಂದು ಇಪ್ಪತ್ತು ಕುರಿ ಇತ್ತು. ಈ ಇಪ್ಪತ್ತು ಕುರಿನಾಗ ಒಳ್ಳೆ ಗೊಬ್ಬರ ಬೀಳ್ತಾ ಇತ್ತು. ಆದ್ರೆ ಇವಾಗ ಎಲ್ಲ ಬಂದು ಕಡಿಮೆ ಇದೆ ಅಲ್ಲ, ಅದಕ್ಕೆ ಸ್ವಲ್ಪ ಗೊಬ್ಬರ ಗೊಬ್ಬರ ಬಂದು ಕಡಿಮೆ ಇದೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಲಾಭ ಇದ್ದಿದ್ರೆ ನಾವೇನು ಮಾಡ್ತಾ ಇರ್ಲಿಲ್ವಾ? ಇಪ್ಪತ್ತು ಕುರಿ ಏನು ಐವತ್ತು ಕುರಿ ಬೇಕಾದ್ರೂ ಮೇಯಿಸ್ತಾ ಇದ್ದೆ, ಆದ್ರೆ ಅಷ್ಟು ಲಾಭದಾಯಕ ಇಲ್ಲ. ಅದಕ್ಕೋಸ್ಕರ ಕಡಿಮೆ ಪ್ರಮಾಣದಲ್ಲಿ ಮೇಯಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಡಿಮೆ ಪ್ರಮಾಣದಲ್ಲಿ ಗೊಬ್ಬರ ಕೂಡ ಬೀಳ್ತಾ ಇದೆ. ಅದು ಯಾವ ಎಷ್ಟು ಬಿದ್ದಿದೆ ಅಂತ ನೀವೇ ನೋಡಿ. ಅಂದರೆ ಬೆಳಗಿಂದ ಇಲ್ಲೆಲ್ಲ ಕ್ಲೀನ್ ಮಾಡಿ ಎತ್ಕೊಂಬಂದು ಎತ್ಕೊಂಬಂದು ಇಲ್ಲೇ ಹಾಕೊಂತೀವಿ. ಇದೇ ಒಂದು ನಮ್ಮ ತಿಪ್ಪೆ, ಈ ಒಂದು ತಿಪ್ಪೆನಲ್ಲಿ ಹಾಕೊಂತೀವಿ. ಸುಮಾರು ಒಂದು ಬಂಡೆ ಆಗಷ್ಟು ಬಿದ್ದಿದೆ. ಓಕೆ, ಒಂದು ಬಂಡೆ ಆಗಷ್ಟೇ ನಮ್ಮ ಒಂದು ಗೊಬ್ಬರ ಬಿದ್ದಿದೆ. ಇನ್ನು ಅದು ಇದೇ ರೀತಿಯಾಗಿ ಗುಡ್ಡೆ ಹಾಕಿ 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 ಒಂದು ಒಂದೂವರೆ ಲೋಡ ಎರಡು ಲೋಡ ಹಾಕಿದಾಗ ನಮ್ಮ ತೋಟಕ್ಕೆ ಯಾವಾಗ ಬೇಕೋ ಆವಾಗ ಅವಶ್ಯಕತೆ ಇದೆಯೋ ಆವಾಗ ನಾವು ಹಾಕೊತೀವಿ. ಓಕೆ, ಈಗ ಬಂದು ಏನಂತ ಹೇಳಿದ್ರೆ ಪಾರಮೂಲ್ನು ಕೂಡ ಕೊಯ್ಕೊಂಬಂದು ಇಕ್ಕಿದ್ದೀನಿ. ಈ ಪಾರಮೂಲ್ನ ಇವಾಗ ಮಿಷಿನ್ಗೆ ಹಾಕಬೇಕು. ಅದಕ್ಕೋಸ್ಕರ ಟ್ರೈಪೋರ್ಟು ಕೂಡ ಎತ್ಕೊಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಮಿಷಿನಲ್ಲಿ ಹಾಕ್ತಾ ನಾನು ವ್ಲಾಗ್ ಕೈಯಲ್ಲಿ ಇಟ್ಕೊಂಡು ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಟ್ರೈಪೋರ್ಟಲ್ಲಿ ಹಾಕ್ಬಿಟ್ರೆ ಅದು ಪಾಡಕ್ಕೆ ಅದು ವ್ಲಾಗ್ ಮಾಡ್ತೈತೆ, ನಿಮ್ಮ ಪಾಡಕ್ಕೆ ನೀವು ನೋಡ್ತೀರಾ, ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ತೀನಿ ಅಲ್ವಾ. ಓಕೆ, ಟ್ರೈಪೋರ್ಟಲ್ಲಿ ಹಾಕ್ಬಿಡ್ತೀನಿ ನೋಡಿ ನಮ್ಮ ಮಿಷಿನ್ಗೆ ಹಾಕೋದು ಹುಲ್ನ.
ಓಕೆ ಫ್ರೆಂಡ್ಸ್, ಮೇವೆಲ್ಲ ಮಿಷಿನ್ಗೆ ಹಾಕಿದ್ದಾಯಿತು. ಏನಂದರೆ ನಮ್ಮ ಫಾರಮಲ್ಲೆಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಥರ ಎಲ್ಲ ನುಚ್ಚು ನೂರಾಗೋಯ್ತು. ಎಲ್ಲ ಚಾಪ್ ಮಾಡಿ ಬಿಸಾಕಿದೆ. ಅಂದರೆ ಒಂದು ದಿನಕ್ಕೆ ಎಷ್ಟು ಮೇವು ಬೇಕೋ ಅಷ್ಟನ್ನು ನಾವು ಚಾಪ್ ಮಾಡಿ.